ರೈತರು ದೊಡ್ಡ ದೊಡ್ಡ ಉದ್ಯಮಿಗಳ ಕೈ ಕೆಳಗೆ ಇರುವಂತೆ ಕೆಲವೊಂದಿಷ್ಟು ಪ್ಲಾನ್ಗಳು ನಡೀತಾ ಇವೆ. ಕೇಂದ್ರ ಹಾಗೇನೆ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿರೋದಿಲ್ಲಿ ರೈತ ನಾಯಕ ರಾಕೇಶ್ ಟಿಕಾಯಿತ್. ರೈತ ಸಂಘ ಮತ್ತು ಹಸಿರು ಸೇನೆ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ರಾಕೇಶ್ ಟಿಕಾಯಿತ್ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ವಿರೋಧಿಸಿ ಹಲವು ಬಾರಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ದೇವೆ. ರೈತರ ಆತ್ಮಹತ್ಯೆಯನ್ನು ತಡೆಯೋಕೆ ಯಾವ ಸರ್ಕಾರದಿಂದಲೂ ಕೂಡ ಕ್ರಮ ಆಗ್ತಾ ಇಲ್ಲ. ದೇಶದಲ್ಲಿ ಆಡಳಿತ ನಡೆಸಿದ ಸರ್ಕಾರದಿಂದ ರೈತರಿಗೆ ಭಾರೀ ನಷ್ಟವಾಗಿದೆ. ಮುಂದೆ ಪ್ರತಿ ರಾಜ್ಯ ಹಾಗೇನೆ ದೇಶಾದ್ಯಂತ ಧರಣಿ ಮಾಡ್ತೀವಿ. ದೇಶದಲ್ಲಿ ರೈತರ ಆತ್ಮಹತ್ಯೆ ಆಗ್ತಾ ಇವೆ. ಉತ್ತರ ಈವರೆಗೂ ಯಾವ ಸರ್ಕಾರವೂ ಕೂಡ ಕೊಟ್ಟಿಲ್ಲ. ಹಾವೇರಿ ಜಿಲ್ಲೆಯಲ್ಲಿ ರೈತರ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ರಾಜ್ಯದಲ್ಲಿ ಹೊಸ ಸರ್ಕಾರ ರಚನೆಯಾಗಿದೆ. ರೈತರ ಆತ್ಮಹತ್ಯೆಯನ್ನು ತಡೆಯುವಂಥ ಪ್ರಯತ್ನವನ್ನ ಮಾಡಬೇಕು ಎನ್ನುವಂಥದ್ದಾಗಿ ಹಾವೇರಿಯಲ್ಲಿ ರೈತ ಸಂಘ ಮತ್ತು ಹಸಿರು ಸೇನೆ ರಾಷ್ಟ್ರೀಯ ಅಧ್ಯಕ್ಷ ರಾಕೇಶ್ ಟಿಕಾಯಿತ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
सरकार ने कहा कि हम सर्वे करवाएंगे कि सुसाइड क्यों हो रहा है, इसका समाधान कैसे होगा। सुसाइड होता है जब फसलों के दाम नहीं मिलते, जब बेरोजगारी होती है, जब पैसा नहीं होता, फाइनेंशियल क्राइसिस होता है। और सुसाइड यानी कि किसान की फैमिली कोई भी सुसाइड करे, वो बगैर पैसे के फाइनेंशियल कमजोरी में सुसाइड करती है। ये नहीं कि उसके नाम जमीन है या नहीं है, वो फैमिली मेंबर है। तो सरकार को सर्वे करवाना चाहिए, सरकार को उसके ऊपर काम करना चाहिए। और हमारा एक बड़ा इशू रहा है कि नई सरकार जो भी भारत में आएगी, सेंटर में कोई भी सरकार आए, तो हमारा इशू है पूरे देश का कर्जा माफ हो, क्योंकि भारत सरकार की गलत पॉलिसी से देश के किसानों के ऊपर कर्जा होगा।
ನಮ್ಮ ಹಾವೇರಿಯಾಗ ಇನ್ನೂ ಸಮಗ್ರ ಮಳೆ ಆಗಿಲ್ಲ. ಈಗ ಅಲರ್ಟ್ ಅಲರ್ಟ್ ಹಾವೇರಿ ಇವತ್ತು ಸ್ವಲ್ಪ ಹಂಗ ವಾತಾವರಣ ಕಾಣಕತ್ತೈತಿ. ಇನ್ನೂ ಅಂತ ಹದ ಮಳೆ ಇಲ್ಲ. ಇನ್ನೊಂದು ಚೂರು ಹದ ಮಳೆ ಆತಂದ್ರ ಎಲ್ಲರೂ ಒಂದೇ ಟೈಮ್ ಬಿತ್ತಾಕ್ ಬಂದ್ವಿ ಅಂದ್ರೆ ಗೊಬ್ಬರದ್ದು ಭಾಳ ಶಾರ್ಟೇಜ್ ಆಗತ್ತಿ. 2008ರಾಗ ಗೋಲಿಬಾರ್ ಹಾಕಿದ್ದು ಹೊಳ್ಳಿ ಮರುಕಳ್ಸಂಗಿಲ್ಲ ಅಂತಲ್ಲ, ಭಾಳ ಹತ್ತಿರ ಐತಿ ಅಂತ ಹೇಳಿ ಈ 3 ದಿವಸದಿಂದ ಸಂಬಂಧಪಟ್ಟ JD DC ಅವ್ರಿಗೆ ನಾ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಕೊಂತ ಅದಾವಿ. ಅವರು ಅವ್ರ ಪ್ರಯತ್ನ ಮಾಡಕತ್ತಾರ. ಏನು ಮಾಡಿದ್ರು ಅವ್ರ ಹತ್ರ ದುಡ್ಡಿಲ್ಲ, ಅವ್ರು ಬಫರ್ ಝೋನ್ನೇ ಸ್ಟಾಕ್ ಇಡ್ತಾ ಇಲ್ಲ. ನಮ್ಮ ಹಾವೇರಿಯಾಗ ಇನ್ನೂ ಸಮಗ್ರ ಮಳೆ ಆಗಿಲ್ಲ. ಈಗ ಅಲರ್ಟ್ ಅಲರ್ಟ್ ಹಾವೇರಿ ಇವತ್ತು ಸ್ವಲ್ಪ ಹಂಗ ವಾತಾವರಣ ಕಾಣಕತ್ತೈತಿ. ಇನ್ನೂ ಅಂತ ಹದ ಮಳೆ ಇಲ್ಲ. ಇನ್ನೊಂದು ಚೂರು ಹದ ಮಳೆ ಆತಂದ್ರ ಎಲ್ಲರೂ ಒಂದೇ ಟೈಮ್ ಬಿತ್ತಾಕ್ ಬಂದ್ವಿ ಅಂದ್ರೆ ಗೊಬ್ಬರದ್ದು ಭಾಳ ಶಾರ್ಟೇಜ್ ಆಗತ್ತಿ. 2008ರಾಗ ಗೋಲಿಬಾರ್ ಹಾಕಿದ್ದು ಹೊಳ್ಳಿ ಮರುಕಳ್ಸಂಗಿಲ್ಲ ಅಂತಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.